ಎಷ್ಟು ಸೋರಾಕತೈತ್ಲಿ ಇದು ಮನಿ, ಎಲ್ಲಾ ಕಡೆ ಸೋರಾಕತೈತಪ್ಪ ಇದ್ರ ಅವನ. ನೋಡಲ್ಲಿ, ಅಲ್ಲೂ ಸೋರಾಕತೈತಿ, ಇಲ್ಲೂ ಸೋರಾಕತೈತಿ, ನಮ್ಮ ತಲಿ ಮೇಲೂ ಸೋರಾಕತೈತಿ. ಮನ್ಯಾಗಿನ್ನು ಎಲ್ಲಾ ಬಾಂಡೆ ಸಾಮಾನು ಇಟ್ಟೇವಿ. ಮಳಿ ನೋಡಿದ್ರ ಹಚ್ಚಿ ಕಟ್ಯಾಗತೈತಿ. ಇದ್ರ ಅವನು ಏನು ಮಾಡುದ್ಲಿ? ಮನಿಗಿನಿ ಬಿತ್ತಂದ್ರೆ ಏನು ಮಾಡುದು ಹೇಳ?
ಬ್ಯಾಸ್ಗೆ ಆಗೈತಲ್ಲ, ಸೀಟ್ಗೆ ಐತಲ್ಲ, ಪಿಕಿ ಕಚ್ಚಿದ್ರ ಬರಬರಕ್ಕಿತ್ತಪ್ಪ.
ಪಿಯುಕಿಕ್ಕ?
ಹ್ಮ್.
ನಿನ್ನ ಮುಖಯಾಗ ಹಚ್ಕೋ ಪಿಯುಕಿಕ್ಕ. ಪಿಯುಕಿಕ್ ಅಲ್ಲದ, ಡಾಂಬರ್ ಶೀಟ್ ಅದ ಬಾಡ್ಯಾನಿಕೆ.
ಅದ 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 ಡಾಂಬರ್ ಸೀಟಿಗೆ ಹಚ್ಬೇಕಿತ್ತಪ್ಪ.
ಹಚ್ಚ ಬೇಕಿತ್ತ, ಅದ ಹಚ್ಚೇ ಇಲ್ಲ. ನಾವ್ ಏನು ಮಾಡಾಕ ಬರುದಿಲ್ಲ ಈಗ.
ರಾತ್ರಿದು ಗಾಡಿ ಬಿದ್ರೆ ಏನ್ ಮಾಡುದು ನೋಡಪ್ಪ.
ಅದ ಅದ ನಿಮ್ಮ ಅವ್ವ ನೋಡಲ್ಲಿ ಏನ್ ಮಾಡಾಕತ್ತಾಳ ಆಕಿ.
ಅಯ್ಯೋ ಅಯ್ಯೋ, ಇದೇನ್ ಮಳಿನ ಹಿಡಿದ್ ಬಿಟ್ಟೈತ ಅವನವ್ನ್ ಬಿಡವಲ್ದು. ನನ್ಗರ ಸಿಗವಲ್ದು ಈ ತಗಡು. ಎರಿ ಬರ್ರಿ ಇಲ್ಲಿ, ಟಿಕ್ಸು ಪಟ್ಟಿ ಹಚ್ಚನಂತ ನಂಗ್ ನೆಲ್ಕಾಕೊಲ್ದ.
ಟಿಕ್ಸೋ ಪಟ್ಟಿ ಹಚ್ತೀಯ? ಬ್ಯಾಂಡೇಜ್ ಹಚ್ಚಿಬಿಡ. ಅಲ್ಲ, ಏನ್ ಹಚ್ಚಿದ್ರು ನೀರ್ ನಿಂದ್ರುದಿಲ್ಲ ಅದ. ತಳಗ ಒಂದು ಬೋಗೋನಿ ಇಟ್ಟು ಬಾ.
ಮತ್ ಏನ್ ಮಾಡೋದಿನ್ನ?
ಏನ್ ಮಾಡಾಕ ಬರುದಿಲ್ಲ.
ಬೋಗಣ್ ಇಲ್ಲ, ಅಡಿಗೆ ಮಾಡಕ ಬೋಗಣ್ ಇಲ್ಲ, ಅದ ಮನೆ ತುಂಬ ಇಟ್ಟವಿ, ಮತ್ತೆ ಹೋಯ್ತು ನಿನಗ?
ವಾಟ್ಗ್ಯಾಗ ಇಟ್ಕ ಇದ್ರಾರ ಇಡ. ಅಲ್ಲ, ಮನಿಗಿನಿ ಬಿತ್ತಂದ್ರ ಏನ್ ಮಾಡುದ?
ಎಟ್ಟಂತ ವಾಡ್ಗ ಇಡ್ತೀನಿ?
ಒಂದಿಟ್ಟು ಬಾ, ಏನ್ ಆಗುದಿಲ್ಲ.
ಈಗ ಏನ್ ಮಾಡೋದೀಗ?
ಏನ್ ಮಾಡುದಂದ್ರ ಏನ್ ಮಾಡಾಕ ಬರುದಿಲ್ಲ.
ನೋಡಿಲ್ಲ, ನನ್ ಜಂಪರ್ಗ್ಲ ತೊಯ್ಯಾತತಿ.
ಜಂಪರ್ ಅಲ್ಲ, ಜಂಪರ್ದ್ ಬಿಡಿಲ್ಲ. ನೋಡಿಲ್ಲ, ಮನಿ ಹಂಗಾಗೈತಿ, ನದಿ ನದಿ ಆದಂಗಾಗೈತಿ, ಕೆರಿ ಕೆರಿ.
ಮತ್ತೇನ್ ಮಾಡೋದೀಗ?
ಏನ್ ಮಾಡಾಕ್ ಬರುದಿಲ್ಲ. ಮನಿಗಿನಿ ಬಿತ್ತಂದ್ರ ಏನ್ ಮಾಡುದು? ಇಲ್ಲೇ ಒಳಗ ಸತ್ತು ಬಿಡ್ತೀವಿ ನೋಡು ಬಿತ್ತಂದ್ರ. ಅಲ್ಲ, ಒಂದ್ ಕೆಲಸ ಮಾಡುನೇನ?
ಏನ?
ಒಂದ್ ಎರಡ್ ದಿನ ನಮ್ಮ ಅಕ್ಕನ ಮನಿಗೆ ಹೋಗುನ, ಮಳಿ ನಿಂತಾಗ ಬರುಣ ಅಂತ ಬೇಕಂದ್ರ.
ನಾ ಬರೋದಿಲ್ಲಪ್ಪ, ನಾ ಬರೋದಿಲ್ಲ. ಹೋಗಿಲ್ಲ ಅನ್ಸ್ಕೊಳ್ಳೋದ್ ಆಗಂಗಿಲ್ಲ ನನಗ. ಕುಂತ್ರು ತಿಂದ್ರು ಉಂಡ್ರು ಅನ್ನೋದು ನನಗೆ ಅನ್ಸ್ಕೊಳಕ್ ಆಗಂಗಿಲ್ಲ. ನಾ ಮಾತ್ರ ಬರೋದಿಲ್ಲ.
ಅಂದ್ರ ಅನ್ವಾಳ್ರಕ್ಕ ಹೋಗಿ ಅಲ್ಲಿ ಇರುಣ, ಮತ್ತಿಲ್ಲಿ ಮನಿಗಿನಿ ಬಿತ್ತಂದ್ರ ಏನ್ ಮಾಡ್ತಿ?
ಏನ ಬಿದ್ರ ಬೀಳಿ, ಇಲ್ಲೇ ಇರೋಣಂತ. ಹೋಗೋದ್ ಬ್ಯಾಡ ಅಷ್ಟ. ಅಲ್ಲೋಗ ಅನ್ಸ್ಕೊಳಕ್ ಆಗಂಗಿಲ್ಲ, ಬ್ಯಾಡ ಅಂದ್ರ ಬ್ಯಾಡ.
ನೀ ಇಲ್ಲೇ ಇರ.
ಹೋಗುನ್ ಬಾ ಬೇ, ಹೋಗುನ್ ಬಾ. ನೋಡಿದ ಆಕಾರ ಮಳಿ ಆಟ.
ಏ, ಏನ್ ಹೋದ್ರ ಸುಮ್ ಕುಂದ್ರ.
ಇರುದ ನೀಟ್ ಅದನ್ನ ಬೀದ್ಕತ್ ಏನಾರ ಆತದ ಗಾಡಿದು.
ಎರಿ, ಹಾಸ್ಕಿ, ನನ್ ರೇಷ್ಮೆ ಸೀರೆ ಎಲ್ಲ ಇಲ್ಲೇ ಅದಾವ್ರಿ.
ನೀ ಇಲ್ಲೇ ಇರ, ನಾವು ನಮ್ಮ ಅಕ್ಕನ ಮನಿಗೆ ಹೋಕ್ಕೇವಿ. ಇರ್ ನೀ ಇಲ್ಲೇ.
ನಾ ಹೇಳೋದನ್ನ ಕೇಳ್ರಿ, ಹಾಸ್ಕಿ ಪಾಸ್ಕಿ ಎಲ್ಲ ಇಲ್ಲೇ ಇದಾವ, ಎಲ್ಲ ತೊಯ್ದು ಹೊಕ್ಕವ.
ಹಾಸ್ಕಿದ್ ಬಿಡ, ಹಾಸ್ಕಿದ್ ಬಿಡ, ನಮ್ದು ನೋಡು ಮೊದಲ. ನಾವ್ ಸತ್ಯ ಅಂದ್ರೆ ಏನ್ ಮಾಡ್ತಿ?
ಹೋಗುನ್ ಬಾಯಪ್ಪನ, ಅವ ಏನಾರ ಮಾಡ ಬರ್ತಿಲ್ಲ ಬನ್ನಿ.
ಬರ್ತೀನಿ ತಡಿ ನಾನು.
ಹ್ಞೂ, ನಡಿ.
ನೋಡಿದ್ರಟ.
ನಡಿ ಹೋಗುನ್.
ಅರ್ಬಿ ಪ್ಯಾಕ್ ಮಾಡ್ಕೊರಿ.
ಏನೇನ್ ಬೇಕೆಲ್ಲ ಇಟ್ಕೊಂಡ್ರಿ ಇಲ್ಲ ಅರ್ಬಿ?
ಇಟ್ಕೊಂಡಿ ನಾಳೆ ರೇಷ್ಮೆ ಸೀರೆ ಸಾತ ಇಲ್ಲ ಇದ್ರೊಳಗ, ಅದ್ರೊಳಗ ಬಾಳ ಇದ್ದವು.
ರೇಷ್ಮಿ ಸೀರಿದ್ ಬಿಡ, ಇಲ್ಲಾಂದ್ರ ಒಂದ್ ಕೆಲಸ ಮಾಡ, ರೇಷ್ಮಿ ಸೀರಿ ಹಾಸಿಗೆ ಗೀಸ್ಗಿ ಹೊಚ್ಕೊಂಡ್ ಒಳಗ್ ಕುಂತ ಬಿಡ್ನಿ.
ಹಂಗಲ್ರಿ, ರೇಷ್ಮೆ ಸೀರೆ ತೊಯ್ದ್ರ ಮತ್ ಹೊಳ್ ಬರಂಗಿಲ್ಲವ ಡ್ರೈ ವಾಶ್ ಮಾಡ್ಸಕ.
ಸುಮ್ ಕುಂದ್ರ, ಹೋದ್ರ ಹೋಗಲ್ಲಕ್ಕು ಮತ್ ಹೊಸ ತಗೊಳಕ್ ಬರ್ತೈತಿ.
ನಡಿ ನಡಿ.
ನಡ್ರಿ.
ಲಘು ಲಘು ಬರ್ರಿ.
ಅಲ್ಲೆಲ್ಲ ಹೊಂಟಿರಿ?
ಹಾ, ಅಲ್ಲಿ ಹೋಗ್ಬೇಕಾ?
ಇಲ್ಲ ಬರ್ರಿ. ನೀವೊಂದ್ ದಿಕ್ಕಿಗೆ ಹೋಗ್ರಿ, ನಾನೊಂದ್ ದಿಕ್ಕಿಗೆ ಹೋಗ್ತೇನೆ.
ನನಗೇನ್ ಗೊತ್ತ, ಹೇಳ್ಬೇಕಿಲ್ಲ. ಏ, ಎಲ್ಲದಕ್ಕೂ ಬರೀ ಹರ್ಕೊಳ್ಳೋದ ಮಾಡ್ತಿರ್ಲ.
ಇದ್ರವಣ ಮಳಿನ ನಿಂತ್ ನೋಡ.
ಹೌದ್ರಿಪ್ಪ, ಮಳಿ ನಿಂತ್ಕೊಂತ.
ದೇವ್ರ ಬೇಕಂತ ಆಟ ಮಾಡ್ತಿರ್ತಾನ. ಹಾ, ನಮಗ ಗೊಂಬಿ ಆಡಿಸ್ದಂಗ ಆಡಿಸ್ತಿರ್ತಾನವ. ನೋಡಿದಿ, ಮನ್ಯಾಗಿದ್ವಿ ಮಳಿ ಬರಾಕತ್ತಿತ್ತ, ಈಗ ಹೊರಗೆ ಬಿದ್ವಿ ಮಳಿ ಬಂದಾತೀಗ.
ಮತ್ತ ಬಂದಾಗೈತ್ಲ, ಹೋಗೋನ್ ಬರ್ರಿ ಮತ್ತ.
ಹಾ, ಮತ್ತೆ ಏನ್ ಮನಿಗೆ ಹೋಗ್ತಿ? ಹುಚ್ಚುಗಿಚ್ಚಾಗಿ ಏನ? ನೋಡಲ್ಲಿ, ಮನಿಗೆ ಹೋಗ್ತೇನಂದಿ ಮತ್ತೆ ಸಿಡಲ್ ಬಡ್ಯಾಕತ್ತು. ನಡಿ, ಪಟ್ ಪಟ್ ಹೋಗು ನಡಿ ನಮ್ಮ ಅಕ್ಕನ ಮನಿಗೆ.
ಏನ್ ಮಳಿನೇನ ಇವತ್ತಿರ್ತೈತಿ, ಮತ್ತಿನ್ನ ಸ್ವಲ್ಪ ಹೊತ್ತಿಗೆ ಹೋಗುತ್ತೆ. ಈ ಹೊಸ ಚದರ ಹೊಸ ರೇಷ್ಮೆ ಸೀರೆ ಅಲ್ಲೇ ಅದಾವ್ರಿ.
ಯಪ್ಪ,
ಈ ಗೇಟ್ ಹಾಕೊಂಬಾರ, ಮತ್ ನಿಮ್ಮ ಅಪ್ಪ ಓದಿರ್ತಾನ.
ನೋಡೆ ನಮ್ಮ ಅಕ್ಕನ ಮನಿ ಹೆಂಗೈತಿ, ಸ್ವಲ್ಪರ ಸೋರಾಕತ್ತಿದೆ ನೋಡೆ.
ಇಲ್ಲ, ದೊಡ್ಡ ಮನಿನ ಐತ, ಆರ್ಸಿಸಿದ್ ಮತ್ತೇನ್ ಸೋರ್ತೈತಿ.
ಗೇಟ್ ಹಾಕ್ಸಿದ.
ಅದು ಬರುವಲ್ತಿ ಅಪ್ರಿಕತ್ತು.
ಹಾಕೋ.
ಸರಿ, ತಿನ್ನುದಂದ್ರ ಹಂಗ ಬಡ್ಕೊಂಡ್ ಬಡ್ಕೊಂಡ್ ತಿಂತೀರಿಪ್ಪ ತಾಯಿ ಮಗ ಸೇರಿ. ಒಂದು ಗೇಟ್ ಹಾಕಾಕ ಬಿಡುದಿಲ್ಲ ನಿಮಗೆ. ಮತ್ತು ನಮ್ಮ ಅಕ್ಕ ಬೈತಾಳೆ ಗೇಟ್ ಹಾಕೊಂಡು ಹೋಗಿಲ್ಲ ಅಂದ್ರೆ.
ಭಾಳ ಸಿಸ್ಟಮೆಟಿಕ್ ಅದ ಅಲ್ಲ, ಅದಕ್ಕೆ.
ಪೆಟ್ಟಾತೈತಿ ಬೇವಾ.
ಟಿವಿ ಹತ್ವಲ್ತ್ ನೋಡ್ಲಾ?
ಅಕ್ಕ ಆರಾಮದಿ?
ತಮ್ಮ, ನೀವ್ಯಾಕೆ ಬಂದಿರಿ?
ಹಾ, ನೀವ್ಯಾಕೆ ಬಂದ್ರಿ ಅಂತೀಯಲ್ಲಕ್ಕ, ನೀವ್ ಯಾವಾಗ ಬಂದ್ರಿ ಅಂತ ಕೇಳ್ಬೇಕ.
ಹಂಗೆ ಕೇಳಿದ್ ನನ್ನ.
ಹಾ, ಅದ ಈಗ ಬಂದ್ವಿ ಅಕ್ಕ, ಆರಾಮದಿಯಲ್ಲ?
ಯಾವಾಗ ಬಂದಿರಿ ತಮ್ಮ? ಹಾಂ, ಆರಾಮದೇವಪ್ಪ, ನೀವು ಆರಾಮದಿರಿಲ್ಲ?
ಏ ಆರಾಮಕ್ಕ.
ಕುಂದ್ರಿ.
ಹಾ ಸರಿಲೇ, ಸೈಡ್ ಸರಿ, ಸೈಡ್ ಸರಿ.
ಬಿಡಪ್ಪ.
ಆರಾಮದಿರಿ ಇಲ್ರಿ ಮಾಮಾರೇ?
ಹಾ ಆರಾಮದೇನಪ್ಪ. ಮಾಮ ಬಂದ್ರು ಮಾತಾಡ್ಸಾಕತ್ತಿಲ್ಲ ನೋಡ್ ಬಾಡ್ಯಾನ ಮಗ.
ಇಲ್ಲ, ಫೋನ್ ನೋಡ್ಕೊಂಡ್ ಕುಂತಾನಲ್ಲ ಅದಕ್ಕೆ.
ಹಾ
iPhone iPhone iPhone.
ಏನಕ್ಕ ಫೋನ್ ಕೊಡಿಸಿ ಬಿಡು.
ಒಬ್ಬನ ಮಗ ಅಲ್ತಮ್ಮ, ಅದಕ್ಕೆ ಕೊಡ್ಸಿ ಆಡ್ಕೊಂಡ್ ಕುಂದಿರ್ತಾನ.
ನನ್ನ ಮಗಗ ಹುಟ್ಟದಾಗಿಂತ್ರ ಇನ್ನೂ ಮಟ್ಟ ಒಂದ್ ಎರಡು ಚಡ್ಡಿನೂ ಕೊಡಿಸಿಲ್ಲ ನಾವು. ಹರದ್ ಚಡ್ಡಿನ ಹಾಕೋತಾನ. ನಾ ಹಾಕೊಂಡು ಹರಿದ ಮೇಲೆ ಅವ್ನು ಕೊಡ್ತೇನೆ, ಮತ್ತು ನಾ ಹೊಸವು ತಗೋತೇನೆ. ಹಿಂಗಾಗೈತೆ ನಮ್ಮ ಬಾಳೆ.
ಹಂಗೆ ಯಾಕೆ ಮಾಡ್ತೀಯ ತಮ್ಮ?
ಬಡೂರ್ ಅದೇವಕ್ಕ, ನಿಮ್ಮ ಗಂಡನಂಗೆ ದುಡಿತೇವನ?
ಅಯ್ಯ ಬಿಡು, ಚಿಂತೆ ಬಿಡು. ನನ್ನ ಮಗನು ಜಗ್ಗಷ್ಟು ಅರಿಬದವು, ಕೊಟ್ಟು ಕಳಿಸ್ತೇನೆ ಹೋಗುವಾಗ.
ಆರಾಮದಿರಿಲ್ಲ ಅಂತ ಕೇಳು, ಕೇಳಿ ಇನ್ನೊಂದ್ಸಲ.
ಅಲ್ತ.
ಆರಾಮದಿರಿ ಚಿಕ್ಕವ್ವ?
ಹಾಂ, ಆರಾಮದೇನ್ರಿ, ನೀವು ಆರಾಮದಿರಿ ಏನಿ?
ಹಾ, ಆರಾಮದಿರ.
ಹಾಂ, ಇದು ತಮ್ಮ ಚಹಾ ಮಾಡ್ಕೊಂಬರ್ಲ?
ಹೆಂಗ ಕೇಳ್ತಿ ಅಕ್ಕ, ಚಾ ಮಾಡ್ಕೊಂಬರ್ಲೇನಂತ ಕೇಳ್ತಿ? ತಂಡ್ಯಾಗ ನಡ್ಕೊಂಡ್ ಬಂದೇವಿ, ಚಾ ಮಾಡ್ಕೊಂಬಾ ಮತ್ತೆ ಕುಡಿತೇವಿ, ಎಷ್ಟು ಚಂದ ಕೇಳಾಕತ್ತಿಯಲ್ಲ.
ಚಾ ಮಾಡ್ತೇನಿ.
ಹಾಂ.
ಹಾಲು ಖಾಲಿ ಆಗಿದ್ವಪ್ಪ, ಸ್ವಲ್ಪ ತಂದು ಕೊಡ್ತೀಯ ಇಲ್ಲಿ ಅಂಗಡಿಗೆ ಹೋಗಿ?
ಆಯ್ತು ಅಕ್ಕ, ಹೋಗಿ ತರ್ತೇನೆ ಹಾಲು.
ಹಾಲು ಇದ್ದು ರೀ ವೈನಿ.
ಹಾ ರೀ.
ಅದು ಮುಂಜಾನೆ ಅದ್ ನೋಡೋತ್ತಿಗೆ ಒಡೆದು ಬಿಟ್ಟವ್ರಿ, ಅದಕ್ಕೆ ತಮ್ಮನ್ ತರ ಕಳ್ಸೀನ್ರಿ.
ಅಯ್ಯೋ. ಹಾ, ಇರ್ಲಾಡ್ರಿ, ನಡಿತೈತಿ, ಏನಾಗಲ್ಲ.
ಮತ್ತೇನ್ರಿ, ಭಾಳ ದಿನಕ್ಕೆ ಊರಿಗೆ ಬಂದ್ರಲ್ಲ?
ಹಾ, ಅಂದ್ರ ರೀ ನಮ್ಮ ಮನಿ ಭಾಳ ಸೋರಾತೈತ್ರಿ ಮಳೆಗಾಲದಾಗ, ಅದಕ್ಕೆ ಒಂದ್ 8 ದಿವ್ಸ ಇದ್ದು ಹೋಗೋಣಂತೆ ಬಂದಿವ್ರಿ.
8 ದಿವ್ಸ ರೀ?
ಯಾಕ್ರಿ ವೈನಿ, ಏನಾತ್ರಿ?
8 ದಿವ್ಸ ಅಲ್ರಿ, 10 ದಿನ ಬೇಕಾದ್ರೆ ಇರ್ರಿ.
ಹಾ.
ನಿಮ್ಮನ್ನ ಯಾರು ಕೇಳಲ್ಲ ಇಲ್ಲಿ, ಆರಾಮ್ ಇರ್ಬೋದ್ರಿ.
ಹಾ ಹಾ ರೀ, ಹಾ ರೀ.
ತಗೋಕ್ಕ ಹಾಲು.
ತಂದ್ಯಾಪ? ಹ್ಞೂ ತಮ್ಮ.
ಹೇಳಿದಿ?
ಹೇಳಿದೆ.
ಹ್ಞೂ ಅಕ್ಕ, ಮತ್ತೆ ನಾವು ಇರೋದಕ್ಕೆ ಏನು ತೊಂದರೆ ಇಲ್ಲ ನಿನಗೆ?
ಅಯ್ಯ, ತೊಂದರೆ ಅಂತಿಲ್ಲ ತಮ್ಮ, ನಿನ್ ಬಿಟ್ರೆ ನನಗರ ಯಾರದಾರ? ಆರಾಮ್ ಇರ್ಬೋದು. ಆ ಮೂಲೆಗರ ಮುಕ್ಕೋರಿ, ಆ ಮೂಲೆಗರ ಮುಕ್ಕೋರಿ, ಎಲ್ಲಿ ಬೇಕಾದಲ್ಲಿ ಮುಕ್ಕೋರಿ, ನಿಮ್ದ ಇದು ಮನಿ ಅಂತ ತಿಳ್ಕೊಂಬಿಡ್ರಿ.
ಹಾಂ, ಆಯ್ತಕ್ಕ, ಚಾ ಮಾಡಕ್ಕ ಲಗುನ.
ಹಾಂ, ಮಾಡ್ತೇವಪ್ಪ, ಕುಂದ್ರೆ ತಂದು ಕೊಡ್ತೈತಿ.
ಏ ಏ ಫೋನ್ ಬಿಡಲ್ಲ, ಅದನ್ನ ಟಿವಿ ಹಚ್ಚದನ.
ಬೇಡ ಈಗ, ಬೇಡ ಟಿವಿ.
ಹಚ್ಚಲೆ ಟಿವಿ, ಟಾಮ್ ಅಂಡ್ ಜೆರ್ರಿ ಅದ, ಚಿಂಟು ಐತಿ ಅದ್ರಾಗ, ಹಚ್ಚ.
ಬ್ಯಾಳ ಈಗ, ನಾ ಫೋನ್ ನೋಡಾತೀನಿ.
ಈ ಫೋನ್ ಏನು ನೋಡ್ತಿ? ಅದನ್ನ ಹಚ್ಚಲಿ.
ನಾ ಫೋನ್ ನೋಡೋತ್, ನಾ ಟಿವಿ ನೋಡಂಗಿಲ್ಲ.
ಹಚ್ಚಲೆ ನಿಮ್ಮ ಅವ್ವ ನಿನ್ನ.
ಏ, ನಮ್ಮ ಅವನ ಮ್ಯಾಗ ಅದಕ್ಕೆ ಭಯ ಆತಿಲಿ? ಹೊಡೆದ ಬಿಡ್ತೇನೆ ನೋಡು ಮತ್ತೆ.
ಹಚ್ಚಲು ನಿಟ್ಟ.
ಕರೆಂಟ್ ಬಿಲ್ ಬರ್ತೈತದ, ನೀ ತುಂಬ್ತೇನೆ? ದೊಡ್ಡ ತಮ್ದ ಇದ್ದವ್ರಂಗ ಹೆಚ್ಚು ಹೆಚ್ಚು ಟಿವಿ ಹೆಚ್ಚು.
ಏನಾಗುದಿಲ್ಲ, ಹಚ್ಚಲಿ. ಏನು ಯಾವಾರ ಬಂದವ ನಿಮ್ಮ ಮನೆಗೆ?
ಹಚ್ಚಂಗಿಲ್ಲ.
ಎದಕ್ಕೆ ಮಾಡ್ತಿ ಹಂಗ?
ಫೋನ್ಯಾಗ ಹೊಕ್ಕಿರ್ತಿ ಅಲ್ಲೇ 24 ತಾಸು?
ಹಾ ಹೌದು ಮಾಮ, ಫೋನ್ ಒಳಗ ಹೊಕ್ಕಿರ್ತೇನೆ ನಾನು.
ಹೌದಂತಿಯಲ್ಲ, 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 ಹೌದಂತಿಯಲ್ಲ. ಮಾಮ ಬಂದಾನ, ಮಾಮ ಹೆಂಗದೀಪ್ಪ, ಹೆಂಗ ನಡ್ದೈತೆ ಅಂತೇಳಿ ಕೇಳಾಕತ್ತಿಲ್ಲ ನೀವು. ಫೋನ್ಯಾಗ ಹೊಕ್ಕ್ಯಾನ, ಆಗಲಿಂತ್ರ ನೋಡಾಕತ್ತೇನಪ್ಪ.
ಮಾಮ ಹೆಂಗದಿ ಮಾಮ, ಹೆಂಗ್ ನಡ್ದೈತಿ ಜೀವನ?
ಆರಾಮದೇನಿ, ಜೀವನ ಹರಿದು 12 ಆಗೈತಿ, ಏನು ಮಾಡಾಕ ಬರುವುದಿಲ್ಲ.
ಕೇಳಿನಿಲ್ಲ ಒಮ್ಮೆ, ನಂಗೆ ಫೋನ್ ನೋಡಕ್ ಬಿಡು.
ಹ್ಞೂ, ನೋಡು ನೋಡಪ್ಪ ನೋಡು, ನನ್ನ ಮಗ ಹೆಂಗದಾನ ನೋಡ. ಫೋನ್ ಅಂದ್ರೆ ಏನು ಗೊತ್ತಿಲ್ಲ ಅವಂಗ, ಫೋನ ನೋಡುದಿಲ್ಲ ಅವ.
ನಿಮ್ಮ ಮಗಗನ ತೋರ್ಸಾತೆ ನಾನು ಫೋನ್, ಅವನು ನೋಡಾಕತ್ತಾನ ಕುಂತು. ಕಣ್ಣು ಈ ಕಡೆ ಅದಾವ ಮಾಮನು, ನೋಡಲ್ಲಿ ಸ್ವಲ್ಪ.
ಹ್ಞೂ, ಅವ್ನು ಕೂಡ ಸೇರಿ ನೀನು ಹಂಗೆ ಆಗಾಕ ಹೋಗ್ಬೇಡ.
ಇಲ್ಲಪ್ಪ, ಹಂಗ ಸುಳ್ಳು ಹೇಳತ್ತಾನ. ನಾ ಟಿವಿ ಹಚ್ಚಂದ ಹಚ್ಚಲಿಲ್ಲ.
ಬೇಡ, ಟಿವಿ ಗಿವಿ ಏನು ಬೇಡ.
ಹ್ಞೂ, ಆಯ್ತು ಯಪ್ಪ.
ಬೈತಾಳ ಅತ್ತಿ, ನಿಮ್ಮ ಅತ್ತಿ ಬೈತಾಳ, ಸುಮ್ಮನಿರ. ಓ, ಬಂತಾ ಚಾ?
ತಗೋಪ್ಪ.
ಹ್ಞೂ.
ತಗೋಪ್ಪ ಹಳದೇವ್ರ.
ಕೊಡತ್ತಿ ಚಾ.
ಏ ತಗೋಪ್ಪಾಜಿ. ವೈನಿ, ನೀವು ತಗೋರಿ.
ಇಲ್ಲ, ನೀವು ತಗೋರಿ.
ನಾ ಆಮೇಲೆ ತೊಗೊಂತೀನಿ ತಗೋರಿ.
ಅಯ್ಯೋ.
ತಮ್ಮ, ಟೋಸ್ಟ್ ತಿಂತೀನಪ್ಪ?
ಟೋಸ್ಟ್ ಅಕ್ಕ?
ಹಾಂ.
ಕೋಡಕ್ಕ, ಕೇಳಾಕತ್ತಿಯಲ್ಲ, ತಿಂತೀಯನಂತ ಕೇಳಾಕತ್ತಿ, ತಿಂತೇನ್ ಕೊಡಕ್ಕ.
ಒಳಗೆ ಖಾಲಿ ಆಗ್ಯವಪ್ಪ, ಸ್ವಲ್ಪ ಅಂಗಡಿಗೆ ಹೋಗಿ ತೊಗೊಂಬರ್ತೀಯಾ?
ಆಯ್ತಕ್ಕ, ತರ್ತೇನೆ.
ತಗೊಂಡ್ ಬಾ.
ಟೋಸ್ಟು ನಾವ ತರ್ಬೇಕಪ್ಪ ಬಾಡನ ಮಗಂದ.
ತಮ್ಮ, ಬ್ರೆಡ್ ಸ್ವಲ್ಪ ತಿಂತೀನಪ್ಪ?
ಬ್ರೆಡ್ ಅಕ್ಕ?
ಹ್ಞೂ.
ತಿಂತೇನಂತ ಹೇಳಿದೆ ಅಂದ್ರೆ ನನಗೆ ಅಂಗಡಿ ಕಳಿಸ್ತಾಳಿಕಿ, ರೊಕ್ಕನೂ ಇಲ್ಲ ನನ್ನ ಕಡೆ. ಬ್ರೆಡ್ ಗಿಡ್ ಬ್ಯಾಡಕ್ಕ, ಬ್ರೆಡ್ ಬ್ಯಾಡಲ್ಲ.
ಬೇಡ ಬೇಡ, ಇವ ಚಲೋ ಅದಲ್ಲ.
ಹ್ಞೂ, ಟೋಸ್ಟ್ ಚಲೋ ಅದಾವಕ್ಕ, ಬ್ರೆಡ್ ಗಿಡ್ ಬ್ಯಾಡಕ್ಕ.
ಮಸ್ತದ ಮಸ್ತದ.
ಒಳಗಿದ್ವಪ್ಪ, ಅದಕ್ಕೆ ಕೇಳಿದೆ.
ಇದ್ರ ಕೊಡಕ್ಕ, ತಿಂತೇನೆ.
ತರ್ತೇನೆ ತಡಿಪ್ಪ.
ಹಾಂ, ಕೊಡಕ್ಕ, ಅದಾವಂತ ತಿನ್ನು.
ತೋಪ ತಮ್ಮ,
ಅಕ್ಕ.
ತೋಪ.
ನನಗೊಂದು ಕೊಡ್ಬೇ, ನಾನು ತಿಂತೇನೆ.
ಏ, ನೀ ಬ್ಯಾಡ ಬಿಡ.
ಕೊಡು.
ಬೇಡ, ತರ್ತೀನಿ ನಾ, ಆಮೇಲೆ ತಗೊಂತೀನಿ ತರ್ತೀನಿ.
ಇಲ್ಲ ತಗೊಳ್ರಿ.
ಬಡ ಬಡ ಉಷ್ಟು ತಿಂದು ಖಾಲಿ ಮಾಡಿಬಿಡ್ರಿ ಅವನು.
ಹೌದ್ರಾ?
ಎಲ್ಲ ಬಡ ಬಡ ತಿಂದು ಖಾಲಿ ಮಾಡಿಬಿಡ್ರಿ. ಒಂದು ವಾರ ಆಗಿತ್ತು ಅದನ್ನ ತಂದಿಟ್ಟು, ವಾಸನೆ ಬರಾಕತ್ತಿದ್ವು. ಎಲ್ಲ ಖಾಲಿ ಮಾಡ್ಬಿಡ್ರಿ.
ಇದು ಬ್ಯಾಡ ತಗೋಕ್ಕ, ಅದ ಟೋಸ್ಟ್ ತಿಂದೆ ಅಲ್ಲ, ಹೊಟ್ಟಿ ತುಂಬ್ದಂಗ ಆತ, ಸಾಕಕ್ಕ.
ಇತ್ ತಿನ್ರಿ.
ನಂಗೂ ಬೇಡ ತಗೊಳ್ರಿ.
ಏ ಬ್ಯಾಡಕ್ಕ.
ಇಲ್ಲ ಇಲ್ಲ, ಬೇಡ. ಅದು
ತಂಬರ್ರಿ, ನಮ್ಮ ಮನ್ಯಾಗ ಒಂದು ದಂಡ ಪಿಂಡ್ ಬರ್ತೈತಿ ಈಗ, ಅದಕ್ಕೆ ತಿನ್ನಿಸ್ತೇನೆ. ನಾನು ಎಂಥ ಚಂದ ಖಾಲಿ ಮಾಡ್ತಾರ ಅನ್ಕೊಂಡಿದ್ದೆ.
ಏ,
ಓ ಅಳ್ಯಾರ, ಯಾಕೆ ಬಂದಿರಿ?
ಯಾಕೆ ಬಂದಿರ ಅಂತ ಕೇಳ್ತೀರಲ್ರಿ, ಯಾವಾಗ ಬಂದಿರ ಅಂತ ಕೇಳ್ಬೇಕ್ರಿ ಅದ.
ಓ ತಪ್ಪತ್ರಿ.
ಹಾಂ ರೀ, ಅದ ಈಗ ಬಂದಿರಿ, ಒಂದು ಅರ್ಧ ತಾಸು ಆತ.
ಯಾವಾಗ ಬಂದಿರಿ?
ಆರಾಮದಿರಲ್ರಿ?
ನಾ ಆರಾಮದೇನ್ರಿ, ನೀವೇ?
ಏ, ನಾವು ಫುಲ್ ಆರಾಮದೇವ್ರಿ.
ಏನ್ರ ಕೆಲ್ಸದ ಮ್ಯಾಗ ಬಂದಿದ್ದೀರಿ? ನಾ ಮತ್ತೆ ಹೋಗ್ಬೇಕೆ ನಿಂಗೆ ನೀವೇ?
ಏನಿಲ್ರಿ, ನಾವ್ 8 ದಿವ್ಸ ಇರಾಕಂತಾನೆ ಬಂದೀವ್ರಿ. ನಮ್ಮ ಮನೇನು ಭಾಳ ಸೋರಾತೈತ್ರಿ, ಅದಕ್ಕ ಒಂದ್ 8 ದಿವ್ಸ ಇದ್ದ ಹೋಗ್ಬೇಕಂತ ಬಂದೀವ್ರಿ ನಾವ್.
8 ದಿವ್ಸ ಇರ್ತೀರಿ? ಇರ್ರಿ ಇರ್ರಿ, ಇದು ನಿಮ್ಮ ಮನೇನಲ್ಲ, ಒಳಗೆ ಹೋಗಿ ಬರ್ತೀನಿ ತಡ್ರಿ.
ನೋಡ್ರಿ, ನಾ ಹೇಳಿದ್ನಿಲ್ಲ ಅವ್ರು ಹೋದ್ರ ಸೇರಂಗಿಲ್ಲ, ಬ್ಯಾಡ್ರಿ ಹೋಗೋದಂತ ಬಡ್ಕೊಂಡೆ ನಾ. ನೋಡಿ, ಎಂಟು ದಿವ್ಸ ಇರ್ತೀರಿ ನೀವು, ಎಂಟು ದಿವ್ಸ ಇರ್ತೀರಿ ಅಂತ ಕೇಳತ್ತಾರ ಇಬ್ರು ಗಂಡ ಹೆಂಡ್ತಿ. ಹೇಳಿದೆ ನಾನು ನಿಂಗೆ, ಹೋಗೋದು ಬ್ಯಾಡ, ನಮ್ಮ ಮನೆ ನಾವು ಚಂದಾಗಿ ಇರೋಣ ಅಂತ ಹೇಳಿ. ಒಳ್ಳೆ ತಗೊಂಡು ಹಾಕೊಂಬಂದು ನೋಡಿ ನಿಂಗೆ.
ಈಗ ಏನು ಮಾಡಕ್ಕೆ ಬರುದಿಲ್ಲ, ಸುಮ್ಮನಿರು.
ಏನು ಸುಮ್ಮನಿರೋದ? ಅವ್ರು ನಮಗೆ ಸೇರವಲ್ರಿ. ಎಂಟು ದಿವ್ಸ ಇರ್ತೀವಿ, ಎಂಟು ದಿವ್ಸ ಇರ್ತೀರಿ ಅನ್ನತ್ತಾರ. ಏನು ಇರ್ತೀನಿ, ನಡಿ ಹೋಗೋಣ, ನಾ ಹೋಗೋಣ, ನಂಗೊಲ್ಪ ನಾ ಹೋಗೋಣ ನಡಿ.
ಸುಮ್ಮ ಕುಂದಿರ್ತೀರಿ, ನೀವು ಹೋಗ್, ನೀವು ಹೋಗ್ ನೀ.
ಏನ ನೀನು ಎಷ್ಟು ಲಜ್ಗೆಟ್ ನಿಂತೀಯ ನೀನು? ನಾಚಿಕೆ ಮಾನ ಮರದೈತಲ್ಲ ನಿನಗ?
ಏನಿಲ್ಲ,
ಏನಿಲ್ಲ, ಎಷ್ಟು ಚಲೋ ಅದನಲ್ಲ ಹುಡುಗ ಅಂತೇಳಿ ನೋಡಾತಿದ್ವಿ.
ಒಳಗೆ ಹೋಗು. ಬೇಡ ಬಾ, ಇಲ್ಲ ಬಾ, ಇಲ್ಲ ಬಾ, ಬೇಡ ಬಾ ಅಲ್ಲಿ. ಮತ್ತೇನಾರ ಅಂತಾರ ಅವ್ರು, ಕುಂದ್ರ ಹೋಗಲ್ಲಿ.
ಒಳ್ಳೆ ಜೋಡಾದ್ ನಮ್
ಅವ್ರ್ಯಾಕೆ ಬಂದಾರ?
ಅವ್ರಿ ಮನಿ ಸೋರಾಕತ್ತೈತಂತ್ರಿ, 8 ದಿನ ಇದ್ದೋಗಾಕ್ ಬಂದಾರ.
ಅವ್ರಿದ್ರ ನಮ್ಗೆ ಡಿಸ್ಟರ್ಬ್ ಆಗಲ್ಲ ಕಬಡ್ಡಿ ಆಡಕ.
ಯವ್ವಾ, ಬರೇ ನಿಮಗ ಅದ ಚಿಂತೆ ಅಲ್ರಿಪ್ಪ.
ಹೌದ್ವಾ, ನಂಗೆ ಅದ ಚಿಂತೆ ಇರ್ತೈತಿ ಮತ್ತೆ.
ಅದೊಂದು ಬಿಟ್ರೆ ಬೇರೆ ಏನು ಗೊತ್ತೇ ಇಲ್ಲ ನಿಮಗ. ಬಂದಾರ ಅವ್ರ 8 ದಿನ ಇದ್ದು ಹೋಕಾರ, ಅವ್ರೇನ್ ಇಲ್ಲೇ ಜಾಂಡ ಊರಾಕ್ ಬಂದಾರನ?
ಹಾಂ, ಆತ್ ಬಿಡ, ಇರ್ಲಿ ಅಂತ 2 ದಿವಸ.
ಅಲ್ರಿ, ಅವ್ರು ಭಾಳ ದಿನಕ್ಕೆ ಬಂದಾರ, ಚಿಕನ್ ಕಬಾಬ್ ಮಾಡ್ತೀನಿ, ಚಿಕನ್ ತಂದು ಕೊಡ್ರಿ.
ಚಿಕನ್ ಕಬಾಬ ಉಪ್ಪಿಟ್ಟದು ಮಾಡಿ ಹಾಕ, 3 ಹೊತ್ತು ಅದ ತಿಂತಾರೆ ಚಿಕನ್ ಕಬಾಬ್ ಅಂತ.
ಹ್ಞೂ, ನಿಮ್ಮ ಸೈಡ್ದವ್ರು ಬಂದಾಗ ಹಂಗ ಜಿಗದಾಡಿ ಎಲ್ಲ ತಂದು ತಂದು ಕೊಡ್ತೀರಿ. ಈಗ ನಮ್ಮ ಸೈಡ್ದವ್ರು ಬಂದಾರ ಅಂದ್ರೆ ಉಪ್ಪಿಟ್ಟು ಮಾಡಿ ಹಾಕ್ಬೇಕನ್ರಿ ಅವ್ರಿಗೆ.
ಚಿಕನ್ ತಮ್ಮಂದು ಕೊಡ್ತೇನೆ, ಮತ್ತೆ ರಾತ್ರಿ ಕಬಡ್ಡಿ ಆಡೋದು ನೋಡು ಮತ್ತೆ.
ಅಂಗಡ್ಯಾಗ ತಗೊಂಡು ಹೋಗ್ಬೇಕಿಲ್ರಿ ಗಾಡಿ.
ಏ ಇಲ್ಲ, ಭಾಳ ಪರಿಚಯದ ಅಂಗಡಿ ಇದೆ.
ಹೌದೇನ್ರಿ?
ಹಾಂ ನಡ್ರಿ.
ಬರ್ರಿ.
ಓ ಬೈ, 1 kg chicken ನೋಡಿ ಪಟ್ನೆ.
ಮಾಡತ್ತಿ ನೋಡ್ರಿ 1 kg chicken.
2 KG ತಗೊಂಡ್ಬಿಡ್ರಿ, ಸಾಕಾಗುದಿಲ್ಲ ಅದ.
ಸಾಕಾರ 240 ರೂಪಾಯಿ KG chicken. 2 KG ತೊಗೊಂಡ್ರೆ ರೊಕ್ಕ ಎಲ್ಲಿ ಉಳಿಬೇಕ? ಇನ್ನೂ ಮಸಾಲಾದು ತೊಗೋಬೇಕ. 1 KG ಕೊಡು ಬೈ.
ಆತು ಅಣ್ಣ.
ತಮ್ಮ ಬೈ,
ಇದು ಕೋಟಾ ಕಲೀಜಿ ಎಲ್ಲ ಹಾಕ್ಯಲ್ಲ.
ಎಲ್ಲ ಹಾಕಿ ನೋಡ್ರಿ, ಗೋಟಾ ಗಲೀಜು ಎಲ್ಲ ಹಾಕಿ.
ಎಲ್ಲ ಹಾಕಿರ್ತಾರೆ ಬರ್ರಿ, ನಮ್ಮ ಪರಿಚಯದ ಅಂಗಡಿ ಇದೆ. ಚತ ತಗೋ ರೊಕ್ಕ ಇದೆ ತಮ್ಮ ಚಿಲ್ಲರ್. ಹಾಂ ಆಯ್ತು, ಬರೋಬ್ಬರ್ ಹಿಡ್ಕೊಂಡ್ ಕುಂದ್ರಿ.
ಜಗಲೇನ್ರಿ ಹಿಂದ?
ಏ ಬ್ಯಾಡ ಬ್ಯಾಡ್ರಿ.
ಮಸ್ತ್ ಆಗ್ಯಾವಲ್ರಿ ಚಿಕನ್, ಭಾರಿ ಆಗೈತ್ರಿ.
ಹ್ಞೂ ಮಸ್ತ್ ಆಗೈತ್ರಿ. ನಿಮ್ಮ ಅಕ್ಕ ಭಾಳ ಚಲೋ ಮಾಡ್ತಾಳೆ ಚಿಕನ್ನ.
ಮಸ್ತ್ ಮಾಡ್ತಾಳ್ರಿ, ಗ್ಯಾಸ್ ಕಟ್ಟಿ ಮೇಲೆ ಹತ್ತೆತ್ತಿ ಮಾಡ್ತಾಳ್ರಿಪ್ಪ.
ಹೌದೌದು.
ಹ್ಞೂ ಮಾಮಾರ, ನಾಳೆ ಏನು ಮಾಡೋಣ ಹೇಳ್ರಿ?
ಹಾಂ, ಏನು ಮಾಡೋಣ?
ಇವತ್ತ ಚಿಕನ್ ತಂದೀವ್ರಿ, ನಾಳೆ ಕುರಿ ಮಟನ ಮತ್ತು 2 KG ಮೀನಾ ತರುಣ್ರಿ, ಮಸ್ತ್ ಫ್ರೈ ಮಾಡಿ ತಿನ್ನೂನಂತ್ರಿ.
ಮಬ್ಬಡ್ಸಿ ಮಗ ಕುರಿ ಮಟನ್ ಅಂತ ಮತ್ತು ಮೀನಾ ಅಂತ ಇಟ್ಕೊಂಡಿದ್ದ ದೊಡ್ಡ ಮಾತೈತಿ ಇವನಿಗೆ.
ಏನಾರ ಅಂದ್ರೇನ್ರಿ ಮಾಮಾರ?
ಏನ್ ಅಂದಿಲ್ಲಪ್ಪ, ತರುಣಲ್ಲ ನಿಮ್ಮ ಅಕ್ಕ ಮಾಡಾಕೆ ಅದಾಳೆ, ತರುಣಂತ ತಿನ್ನುನಂತೆ, ಆರಾಮಿರುನಂತ, ಹೌದಿಲ್ಲ?
ಹ್ಞೂ ಹೌದ್ರಿ.